ಹಾಗೂ ನಗರದ ಎಲ್ಲ ಹಿಂದೂ ಮಹಾಬಾಂಧವರೇ, ನಾವು ಇಪ್ಪತ್ತನೇ ತಾರೀಕು ಇದೆ ಶನಿವಾರ ಏನು ಹಿಂದೂ ಮಹಾಗಣಪತಿಯ ವಿಸರ್ಜನೆಯನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾಕೆಂದ್ರೆ ನಮ್ಮವೆಲ್ಲ ಕೆಲವೊಂದು ವಿಚಾರಗಳು ಇತ್ತು, ಅದನ್ನ ಡಿ ಎಸ್ ಪಿ ಸಾಹೇಬರು ಇರ್ಬೋದು, ಇನ್ಸ್ಪೆಕ್ಟರ್ ಸಾಹೇಬರು ಇರ್ಬೋದು, ಅವ್ರ ತಕ್ಕ ಚರ್ಚೆಗಳು ಮಾಡಿ ನಾವು ಸಮಾಜದಿಂದ ಕೈ ಮುಗಿದು ನಾವು ಹಿಂದೂ ಮಹಾಗಣಪತಿಯ ವಿಸರ್ಜನೆಯನ್ನ ಇಪ್ಪತ್ತನೇ ತಾರೀಕು ಮಾಡ್ತೀವಿ ಅಂತ ಒಪ್ಕೊಂಬಂದಿದ್ ಬಂದಾಯ್ತು. ಎರಡು ದಿನ ಆಯ್ತು. ಡಿ ಎಸ್ ಪಿ ಸಾಹೇಬ್ರಲ್ಲಿ ಮನವಿ ಮಾಡಿದ್ವಿ, ಎಸ್ ಪಿ ಸಾಹೇಬ್ರಲ್ಲಿ ಕೇಳ್ರಿ ನೀವು, ಏನು ಇಷ್ಟೊತ್ತು ಅಂಜನಪ್ಪ ಹೇಳ್ದಂಗೆ ದುರ್ಗಾ, ದಾವಣಗೆರೆ ಇನ್ನೊಂದ್ ಕಡೆ ಆಯ್ತು, ಮತ್ತೊಂದ್ ಕಡೆ ಆಯ್ತು, ಮತ್ತೆ ತುಮಕೂರು ಆಯ್ತು, ಅದು ರಾಜಣ್ಣ ಸಾಹೇಬ್ರು ಕೊಟ್ರು ನನ್ಗೆ ಅದಾಮೇಲೆ. ಆದ್ರೆ ಇಡೀ ರಾಜ್ಯದಲ್ಲಿ ನಾನು ಅವತ್ತಿನ ದಿನ
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಪೂರ್ವಭಾವಿ ಸಭೆ ಆದಂತ ಸಂದರ್ಭದಲ್ಲಿ ಅವತ್ತು ಎಸ್ ಪಿ ಸಾಹೇಬರಿಗೆ ಮನವಿ ಮಾಡಿದೀವಿ ಎಲ್ಲಾರು ಸೇರ್ಕೊಂಡು, ಸ್ವಾಮಿ ದೇಶಕ್ಕೊಂದೇ ಕಾನೂನು, ರಾಜ್ಯಕ್ಕೊಂದೇ ಕಾನೂನು, ಅಂಬೇಡ್ಕರ್ ಮಾಡಿದಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲಾರು ಕೂಡ ಇವತ್ತಿನ ದಿನ ಅಳು ಅಳ್ಪಟ್ಟಿದೀವಿ, ಎಲ್ಲಾರು ಒಳಪಟ್ಟಿದೀವಿ. ಹಾಗಾಗಿ ನಮ್ಮ ತಾಲೂಕಿಗೆ ಒಂದು ಕಾನೂನು, ತುಮಕೂರಿಗೆ ಒಂದು ಕಾನೂನು, ಚಿತ್ರದುರ್ಗಕ್ಕೆ ಒಂದು ಕಾನೂನು, ಅಥವಾ ದಾವಣಗೆರೆಗೆ ಒಂದು ಕಾನೂನು, ಮತ್ತೆ ಇನ್ನು ಅವಘಡಗಳಾದವು ಅಲ್ಲೇ ಒಂದು ಕಾನೂನು, ಎಲ್ಲೂ ಇಲ್ಲ. ಆದ್ರೆ ಎಂಟು ವರ್ಷದಿಂದ ಸತತವಾಗಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಶಿರಾ ತಾಲೂಕಿನ ಎಲ್ಲ ಹಿಂದೂ ಭಕ್ತರು ಇವತ್ತಿನ ದಿನ ಕಾರ್ಯನಿರ್ವಹಿಸ್ಕೊಂಡ್ ಬಂದಿದ್ದೀವಿ. ಇವತ್ತೇನ ನಿಮ್ಗೆ ಏನ ಮುಸಲ್ಮಾನರು ಕಂಪ್ಲೇಂಟ್ ಮಾಡಿದಾರ, ನಿಮ್ಗೇನಾದ್ರೂ ಮಾಡಿದಾರ, ನಿಮ್ಗೇನಾದ್ರೂ ನಾವೇನಾರ ತೊಂದರೆ ಮಾಡ್ತಾ ಇದೀವಿ, ಏನಾದ್ರೂ ಅವಘಡಗಳು ನಡೆಸ್ತಾ ಇದೀವಿ ಅಂತ ಯಾವ್ದಾರ ಒಂದೇನಾರ ಕಪ್ಪು ಚುಕ್ಕೆ ಇದ್ರೆ ನೀವು ನಮ್ಗೇನು ಮಾಡಬೇಡಿ. ಇಷ್ಟು ಸುಸೂತ್ರವಾಗಿ ನಡ್ಕೊಂಬಂದಿರ ಅಂತ ಶಿರಾನ, ಶಿರಾ ಜನತೆನ, ಶಿರಾ ಹಿಂದೂ ಭಕ್ತರನ್ನ ಇವತ್ತಿನ ದಿನ ನಮ್ಮನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಕ್ ಹೊರಟಿದ್ರಲ್ಲ ನೀವು, ಯಾವ ನ್ಯಾಯ ಇದು? ಯಾವ ನ್ಯಾಯ ಅಂತ ತಮ್ಮನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ಕಪ್ಪು ಚುಲ್ದೆ ಚುಕ್ಕೆ ಇಲ್ದೇನೆ ಹಿಂದೂ ಮಹಾಗಣಪತಿಯನ್ನ ಇಷ್ಟು ವರ್ಷಗಳ ಕಾಲ ಸತತವಾಗಿ ನಡ್ಸ್ಕೊಂಡ್ ಬಂದಿದೀವಲ್ಲ, ಎಂಟು ವರ್ಷಗಳ ಕಾಲ ಏನ್ ತೊಂದರೆ ಆಗಿದೆ ತಮ್ಗೆ? ಯಾವ ಕಲ್ಬಿದೆ ತಮ್ಗೆ? ಯಾರಿಗೇನ್ ತೊಂದರೆ ಆಗಿದೆ? ಯಾರಿಗೂ ತೊಂದರೆ ಆಗಿಲ್ಲ. ನಾನು ನಮ್ಮ ಹಿಂದೂ ಭಕ್ತರ ಪರವಾಗಿ ನಾನ್ ಈಗ ಯಾರನ್ನ ನಮ್ಮ ಅಣ್ತಮ್ಮಗಳು ಅಂತಾನೆ ಹೇಳ್ತೀನಿ, ಅದ್ರಾಗ ಏನಾರ ಯಾರನ್ನ ಬೇಜಾರಾದ್ರೆ ನನಗೇನು ಸಮಸ್ಯೆ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ. ಯಾವ್ದೋ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ನಮ್ಮನ್ನ ತಗೊಂಡೋಗಿ ಅರೆಸ್ಟ್ ಮಾಡಿ, ಇಂಥದ್ ಮಾಡ್ತಾವ್ರೆ ಹಿಂದೂ ಭಕ್ತರು, ಇಂಥ ಗಣಪತಿಯ ಹಿಂದೂ ಮಹಾಗಣಪತಿಯ ಸದ್ಭಕ್ತರೇನ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ, ದಬ್ಬಾಳಿಕೆ ಮಾಡ್ತಾವ್ರೆ ಅಂತ ಯಾರನ್ನ ಒಬ್ರು ಹೇಳಿದ್ರೆ ನಮ್ಮನ್ ತಾಂಡಾಗ ಒಳಕ್ ಹಾಕಿ ನಾವ್ ರೆಡಿ ಇದೀವಿ. ಆದ್ರೆ ಶಾಂತವಾಗಿರೋ ಶಿರಾನ ನೀವೇನೇ ವಕೀಲಸ ಕೊಟ್ಟಿದ್ರಲ್ಲ, ಇದು ಸರಿನಾ? ಯಾವುದೇ ಕಾರಣಕ್ಕೂ ಇದನ್ನ ನಾವು ಒಪ್ಪೋದಿಲ್ಲ. ಆಮೇಲಿಂದ ಗಣಪತಿ ವಿಸರ್ಜನೆ ಇಪ್ಪತ್ತನೇ ತಾರೀಕು ಹಮ್ಮಿಕೊಂಡಿದೀವಿ, ಎಲ್ಲ ಸದ್ಭಕ್ತರ ಮುಖಾಂತರ ಬಿಡದೇನೆ. ಅದ್ರ ಜೊತೆಗೆ ಎಲ್ಲಾ ಕಡೆ ಕೊಟ್ಟಂತೆ ನಾಲ್ಕು ಸ್ಪೀಕರ್, ನೋ ಡಿ ಜೆ. ಯಾಕೆ ಯಾಕೆ ದುರ್ಗದಲ್ಲಿ ನಾಲ್ಕು ಸ್ಪೀಕರ್ ಹಾಕಿ ಎಂಟು ಡಿ ಜೆ ಇದು ಆ ಟ್ರ್ಯಾಕ್ಟರ್ಗಳೆಲ್ಲ ಇದ್ರಲ್ಲೋ ಟೆಂಪೋಗಳೆಲ್ಲ ಬಿಟ್ಟಿಲ್ವಾ? ತುಮಕೂರಲ್ಲಿ ನಾಲ್ಕು ಆ ಇವನ್ನ ಹಾಕಿ ಟ್ರ್ಯಾಕ್ಟರ್ಗಳಲ್ಲಿ ಎಂಟು ನಾಲ್ಕು ನಾಲ್ಕು ಸ್ಪೀಕರ್ ಹಾಕಿ ಬಿಟ್ಟಿಲ್ವಾ? ಹಂಗಾರೆ ಶಿರಾದರ ಏನಾನ ಹಂಗಾರೆ ಏನನ್ನ ಬೇರೆ ತರನ? ದಯಮಾಡಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ ಜಿಲ್ಲಾಡಳಿತದಲ್ಲಿ. ನಾನು ರಾಜಕಾರಣಿಗಳನ್ನ ಇದುವರೆಗೂ ಕರೆಯೋದಕ್ಕೆ ನಾನು ಇಷ್ಟಪಡ್ತಿಲ್ಲ. ನಾವುಗಳು ಯಾವುದೇ ಒಬ್ಬ ರಾಜ್ಯದ ನಾಯಕರನ್ನ ಇದುವರೆಗೂ ಕರೆಯೋದಕ್ಕೆ ಇಷ್ಟಪಡ್ತಿಲ್ಲ. ಮೂರು ಪಕ್ಷದ ನಾಯಕರು ಕೂಡ ಇಲ್ಲಿ ಭಾಗವಹಿಸ್ತಾರೆ, ಕರೆ ಕೊಟ್ಟರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಸೌಮ್ಯ ಸ್ವಭಾವದವರು ಅಂತ ಯಾವಾಗಲೂ ಹೇಳ್ತಾ ಹೋಗ್ತೀನಿ. ಶಿರಾದಲ್ಲಿ ನಮ್ಮ ಶಿರಾ ಜನತೆ ಸೌಮ್ಯ ಸ್ವಭಾವದವರು, ನಮ್ಗೆ ಅದೇ ರೀತಿ ಸ್ಪಂದಿಸಿ ಅಂತ ಡಿಪಾರ್ಟ್ಮೆಂಟ್ ಕೇಳ್ತೀವಿ. ನಾವು ಇದುವರೆಗೂ ರಾಜಕಾರಣಿಗಳನ್ನ ಈ ಒಂದು ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತೊಡಗಿಸ್ಕೊಂಡಿಲ್ಲ. ನಮ್ಮನ್ನ ಆ ಮಟ್ಟಕ್ಕೆ ಮಾತ್ರ ದಯಮಾಡಿ ಯಾರು ಬಿಡಬಾರ್ದು. ಜಿಲ್ಲಾಡಳಿತ ಬೇರೆ ಕಡೆ ಏನೇನು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿ ಕೊಟ್ಟಿದೆ ಪರ್ಮಿಷನ್ಸ್, ಆ ರೀತಿ ದಯಮಾಡಿ ಕೊಡ್ಬೇಕು. ಇಪ್ಪತ್ತನೇ ತಾರೀಕು ನಾವು ಹಿಂದೂ ಮಹಾಗಣಪತಿ ಬಿಡೋರಿದೀವಿ, ಬಿಟ್ಟೆ ಬಿಡ್ತೀವಿ. ಇದಕ್ಕೇನಾದ್ರೂ ಅಡೆತಡೆಗಳು ಏನಾದ್ರು ಜಿಲ್ಲಾಡಳಿತ ಕೊಡ್ತು ಅಂದ್ರೆ ಅದಕ್ಕೆ ನೀವೇ ಜವಾಬ್ದಾರ ಆಗ್ತೀರಾ. ಅದಕ್ಕೆ ಅನಾಹುತ ಏನಾಗುತ್ತೋ ಅದಕ್ಕೆಲ್ಲರೂ ತಾವೇ ಕಾರಣಕರ್ತರಾಗ್ತೀರಾ. ಇದಕ್ಕೆ ಈ ವಿಚಾರದಲ್ಲಿ ನಾವೆಲ್ಲ ತೀರ್ಮಾನ ತಾಂಡೆಯಲ್ಲಿ ನಿಂತಿರೋದು. ನಾವು ಈ ವಿಚಾರದಲ್ಲಿ ಜೈಲು ಸೇರಕ್ಕೂ ರೆಡಿ ಇದೀವಿ. ಯಾವುದೇ ಕಾರಣಕ್ಕೂ ನೀವು ತಪ್ಪು ತಿಳ್ಕೊಬೇಡಿ. ಇಷ್ಟು ದಿನ ನಾವು ತಾಳ್ಮೆಗಿದ್ದೀವಿ, ಆದ್ರೆ ಇನ್ನು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡಿ. ದಯಮಾಡಿ ಜಿಲ್ಲಾಧ್ಯಕ್ಷ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತಾ ಇದೀವಿ ತಾವೆಲ್ಲರನ್ನು. ನಾವು ರಿಕ್ವೆಸ್ಟ್ ಮಾಡ್ತಿರೋದು ಯಾವುದೇ ಕಾರಣಕ್ಕೂ ನಾವು ಆರ್ಡರ್ ಮಾಡಿಲ್ಲ ನಿಮ್ಗೆ ಯಾವತ್ತೂ. ನೀವು ನೋಡ್ಬೋದು, ನೀವು ಯಾವುದೇ ಒಂದು ವಿಡಿಯೋಗಳನ್ನ ನಮ್ಮ ಎಲ್ಲ ಕಾರ್ಯಕರ್ತರು ಏನೇ ಮಾತಾಡಿದ್ರು ತಮ್ಗಳಿಗೆ ಆರ್ಡರ್ ಮಾಡಿಲ್ಲ. ನಾವು ನಾವು ರಿಕ್ವೆಸ್ಟ್ ಮಾಡಿದೀವಿ. ಅದೇ ರೀತಿ ನಮ್ಮ ಮನವಿಗೆ ತಾವು ಪುರಸ್ಕಾರ ಕೊಡ್ತೀರಾ ಅಂದ್ಕೊಂಡಿದೀವಿ. ನಾಳೆ ಒಳಗಡೆಗೆ ತಾವೇನಾದ್ರು ಬೇರೆ ತರ ಆದ್ರೆ ರಾಜ್ಯ ನಾಯಕರು ಪ್ರತಿ ಒಬ್ರು ಮುಖಾಂತರ ಈ ಒಂದು ಹಿಂದೂ ಮಹಾಗಣಪತಿಯನ್ನು ಇಪ್ಪತ್ತನೇ ತಾರೀಕು ಬಿಡ್ತೀವಿ, ಪ್ರತಿ ಪಕ್ಷದ ಎಲ್ಲ ನಾಯಕರು ಇರ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಧನ್ಯವಾದಗಳು.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.